ಯಾ ದೇವಿ ಸರ್ವಭೂತೇಷು ಕೂಷ್ಮಾಂಡರೂಪೇಣ ಸಂಸ್ಥಿತಾಂ ನಮಸ್ತಸ್ಯೈ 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 ನಮೋ ನಮಃ. ನವರಾತ್ರಿಯ ನಾಲ್ಕನೆಯ ದಿವಸ ದುರ್ಗಾದೇವಿಯು ಕೂಷ್ಮಾಂಡ ದೇವಿಯ ರೂಪದಲ್ಲಿ ಅವತರಿಸಿರುವಳು. ಈ ದಿವಸ ಕೂಷ್ಮಾಂಡ ದೇವಿಯ ರೂಪದಲ್ಲಿ ಆರಾಧನೆಯನ್ನ ಮಾಡ್ತೇವೆ. ನವದುರ್ಗೆಯರಲ್ಲಿ ಕೂಷ್ಮಾಂಡ ದೇವಿ ನಾಲ್ಕನೆಯವಳು. ಈಕೆ ತನ್ನ ಮಧುರ ನಗುವಿನಿಂದ ಬ್ರಹ್ಮಾಂಡವನ್ನ ರಚಿಸಿದ ಕಾರಣ ಇವಳನ್ನು ಕೂಷ್ಮಾಂಡ ದೇವಿ ಅಂತ ಕರಿತೇವೆ. ಈ ದೇವಿಯನ್ನು ಪೂಜಿಸುವುದು ಹೇಗೆ, ಯಾವ ಬಗೆಯ ಪೂಜೆಯಿಂದ ಪ್ರಸನ್ನಳಾಗ್ತಾಳೆ ಅನ್ನೋದ್ರ ಕುರಿತು ಇವತ್ತಿನ ದಿವಸ ತಿಳಿದುಕೊಳ್ಳೋಣ ಬಂಧುಗಳೇ. ಕೂಷ್ಮಾಂಡ ದೇವಿಯ ಸ್ವರೂಪ ಆದಿಶಕ್ತಿಯ ಪ್ರತಿರೂಪವಾಗಿದೆ. ಆದಿಶಕ್ತಿಯ ಪ್ರತಿರೂಪವಾದ ಕೂಷ್ಮಾಂಡ ದೇವಿಯ ರೂಪ ವಿಶೇಷವಾಗಿ ನಮ್ಮ ಗಮನವನ್ನ ಸೆಳೆಯುತ್ತೆ. ಇವಳು ಸಿಂಹವಾಹಿನಿಯಾಗಿದ್ದು ತೇಜೋಮಯಿಯಾಗಿದ್ದಾಳೆ. ಇವಳಿಗೆ 8 ಕೈಗಳು. ತನ್ನ ಕೈಗಳಲ್ಲಿ ಕಮಂಡಲ, ಧನಸ್ಸು, ಬಾಣ, ಕಮಲ, ಅಮೃತ ತುಂಬಿದ ಕಲಶ, ಚಕ್ರ ಮತ್ತು ಗದೆಯನ್ನ ಹಿಡಿದಿರ್ತಾಳೆ. ವಿಶೇಷ ಅಂದ್ರೆ ಕೂಷ್ಮಾಂಡ ದೇವಿಯ ಪ್ರಭೆಯ ಕಾಂತಿ ಸೂರ್ಯನಿಗೆ ಸಮಾನವಾಗಿರುತ್ತೆ ಬಂಧುಗಳೇ. ನವರಾತ್ರಿಯ ನಾಲ್ಕನೆಯ ದಿನ ಕೂಷ್ಮಾಂಡ ದೇವಿಯನ್ನ ಪೂಜಿಸಲಾಗುತ್ತೆ. ಸಂಸ್ಕೃತದಲ್ಲಿ ಕುಂಬಳಕಾಯಿಯನ್ನ ಕೂಷ್ಮಾಂಡ ಅಂತ ಕರೀತಾರೆ. ಈ ದೇವಿಗೆ ಕುಂಬಳಕಾಯಿ ಅತ್ಯಂತ ಪ್ರಿಯವಾಗಿರುವಂತಹದ್ದು. ಈಕೆಯನ್ನ ಶ್ರದ್ಧೆಯಿಂದ ಪೂಜಿಸಿದರೆ ಕಷ್ಟವನ್ನ ಪರಿಹರಿಸ್ತಾಳೆ, ಭಕ್ತರ ಅಜ್ಞಾನವನ್ನು ದೂರ ಮಾಡ್ತಾಳೆ. ಕೂಷ್ಮಾಂಡ ದೇವಿಯ ಆರಾಧನೆಯು ಪೂಜಾ ಫಲಗಳು ಅತ್ಯಂತ ವಿಶೇಷವಾಗಿರುವಂಥವು. ಕೂಷ್ಮಾಂಡ ದೇವಿ ಆರಾಧನೆಯಿಂದ ರೋಗಗಳಿಂದ ಮುಕ್ತಿಯನ್ನು ಸಹ ಪಡೆಯಬಹುದು. ಭಕ್ತರ ದುಃಖವನ್ನ ದೂರ ಮಾಡ್ತಾಳೆ ತಾಯಿ. ಆಯಸ್ಸು ಆರೋಗ್ಯವನ್ನ ವೃದ್ಧಿ ಮಾಡ್ತಾಳೆ ತಾಯಿ. ಜೀವನದಲ್ಲಿ ಯಶಸ್ಸನ್ನ ಕರುಣಿಸ್ತಾಳೆ ತಾಯಿ. ನವರಾತ್ರಿಯ ನಾಲ್ಕನೆಯ ದಿನ ಸಾಧಕರು ಕೂಷ್ಮಾಂಡ ದೇವಿಯ ಆರಾಧನೆಯನ್ನ ಮಾಡಲೇಬೇಕು. ಈ ದಿನ ಸಾಧಕನ ಮನಸ್ಸು ಅನಾಹತ ಚಕ್ರದಲ್ಲಿ ನೆಲೆ ನಿಲ್ಲುತ್ತದೆ. ಈ ದೇವಿಯ ಆರಾಧನೆಯಿಂದ ಮನಸ್ಸು ಏಕಾಗ್ರತೆಯನ್ನ ಸಾಧಿಸುತ್ತದೆ ಬಂಧುಗಳೇ.
ಸೃಷ್ಟಿಯ ಅಸ್ತಿತ್ವವೇ ಇಲ್ಲದಿರುವಾಗ ಎಲ್ಲೆಡೆ ಅಂಧಕಾರವೇ ಪಸರಿಸಿತ್ತು. ಆಗ ಇದೇ ದೇವಿಯು ತನ್ನ ಈಷತ್ ಹಾಸ್ಯದಿಂದ ಬ್ರಹ್ಮಾಂಡವನ್ನ ಸೃಷ್ಟಿಯನ್ನ ಮಾಡ್ತಾಳೆ. ಆದ್ದರಿಂದ ಇವಳೇ ಸೃಷ್ಟಿಯ ಆದಿಸ್ವರೂಪ ಶಕ್ತಿಯಾಗಿರುವಳು. ಈಕೆಯು ಸೂರ್ಯನ ಸ್ಥಾನದಲ್ಲಿ ನಿಲ್ಲುವ ಕಾರಣದಿಂದಾಗಿ ಭೂಮಿಯ ಮೇಲಿರುವಂತಹ ಅಂಧಕಾರವನ್ನೆಲ್ಲ ನಿವಾರಣೆ ಮಾಡ್ತಾಳೆ ತಾಯಿ. ಕೂಷ್ಮಾಂಡ ದೇವಿಯು ಸೂರ್ಯನಿಗೆ ಅಧಿಪತಿಯಾಗಿರುವ ಕಾರಣ ಕೂಷ್ಮಾಂಡ ದೇವಿಯನ್ನ ಪೂಜಿಸುವುದರಿಂದ ಜಾತಕದಲ್ಲಿ ಸೂರ್ಯನಿಂದಾಗುವ ಕೆಡುಕನ್ನ ನಿವಾರಣೆ ಮಾಡಬಹುದು. ಜೊತೆಗೆ ಎಲ್ಲ ರೀತಿಯ ಸಂಕಷ್ಟಗಳು ಕೂಡ ನಿವಾರಣೆಯಾಗ್ತವೆ ಬಂಧುಗಳೇ. ಕೂಷ್ಮಾಂಡ ದೇವಿಯನ್ನ ಪೂಜಿಸಲು ಅತಿ ಪವಿತ್ರವಾದ ಹೂಗಳೆಂದರೆ ಕೆಂಪು ಬಣ್ಣದ ಹೂಗಳು. ಈ ಹೂಗಳಿಂದ ದೇವಿಯನ್ನ ಅರ್ಚಿಸಿ ನಂತರ ಷೋಡಶೋಪಚಾರ ಪೂಜೆ ಅಂದರೆ 16 ವಿಧದ ಪೂಜೆಯನ್ನ ಮಾಡಿ ನಿಮ್ಮ ಕುಟುಂಬದ ಶ್ರೇಯಸ್ಸಿಗಾಗಿ ಬೇಡಿಕೊಳ್ಳಿ. ನಿಮ್ಮ ಇಷ್ಟಾರ್ಥಗಳೇನಿದೆಯೋ ಅವುಗಳನ್ನ ಸಂಕಲ್ಪಪೂರ್ವಕವಾಗಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ದೇವಿ ತಪ್ಪದೇ ನಿಮಗೆ ಹರಸುವಳು, ಆಶೀರ್ವದಿಸುವಳು. ಶ್ರೀದೇವಿಗೆ ಈ ರೀತಿಯಾಗಿ ಮಂತ್ರ ಪಠಣದ ಮೂಲಕ ಸಂತೃಪ್ತಿಗೊಳಿಸಬಹುದು. ಸುರ ಸಂಪೂರ್ಣ ಕಲಶಂ ರುಧಿರಾಪ್ಲುತಮೇವ ಚ ದಧಾನಾ ಹಸ್ತ ಪದ್ಮಾಭ್ಯಾಂ ಕೂಷ್ಮಾಂಡ ಶುಭದಾಸ್ತು ಮೇ. ಈ ಮಂತ್ರವನ್ನು ಪಠಿಸುವುದರಿಂದ ಕೂಷ್ಮಾಂಡ ದೇವಿಯ ಅನುಗ್ರಹವನ್ನ ಪಡೆಯಬಹುದು. ಹಾಗೂ ದೇವಿಯು ನಮ್ಮ ಜೀವನದಲ್ಲಿ ಬೆಳಕು, ಸಂತೋಷ, ಆರೋಗ್ಯ ಮತ್ತು ಯಶಸ್ಸನ್ನ ತರ್ತಾಳೆ ಅಂತ ನಂಬಲಾಗಿದೆ ಬಂಧುಗಳೇ. ಈ ಶ್ಲೋಕದ ಅರ್ಥ ಈ ರೀತಿಯಾಗಿದೆ. ಪೂರ್ಣ ಕಲಶದಲ್ಲಿರುವಂತಹ ಮದ್ಯವನ್ನು ಧರಿಸಿ ಪದ್ಮಾಭ್ಯಾಂ, ಪದ್ಮದಂತಹ ಕೈಗಳಿಂದ ರಕ್ತದಿಂದ ತುಂಬಿದ ಕಲಶವನ್ನ ಧರಿಸಿದ ಕೂಷ್ಮಾಂಡ ದೇವಿಯು ನನಗೆ ಶುಭವನ್ನ ಉಂಟು ಮಾಡಲಿ. ಕೂಷ್ಮಾಂಡ ದೇವಿಯು ತನ್ನ ಪದ್ಮದಂತಹ ಕೈಗಳಲ್ಲಿ ಪೂರ್ಣ ಕಲಶ ಮತ್ತು ರಕ್ತದಿಂದ ತುಂಬಿದ ಪಾತ್ರೆಯನ್ನ ಹಿಡಿದಿದ್ದಾಳೆ. ಆ ದೇವಿಯು ನನಗೆ ಶುಭವನ್ನ ಒದಗಿಸಲಿ ಅಂತ ಅರ್ಥ ಬಂಧುಗಳೇ. ಈ ಮಂತ್ರವನ್ನ ಪಠಿಸುವುದರಿಂದ ಶಕ್ತಿಯನ್ನ ಆಹ್ವಾನ ಮಾಡಿಕೊಳ್ಬಹುದು. ಈ ಮಂತ್ರವು ಕೂಷ್ಮಾಂಡ ದೇವಿಯ ದಿವ್ಯ ಶಕ್ತಿಯನ್ನ ನಮ್ಮಲ್ಲಿಗೆ ಆಹ್ವಾನಿಸುತ್ತೆ. ಇದು ನಮ್ಮ ಜೀವನದಲ್ಲಿ ಸಕಾರಾತ್ಮಕತೆ, ಬೆಳಕು ಮತ್ತು ಸಂತೋಷವನ್ನ ತರಲು ಸಹಾಯ ಮಾಡುತ್ತೆ.
ಈ ಮಂತ್ರದ ಪಠಣದಿಂದ ಅಡೆತಡೆಗಳು ನಿವಾರಣೆಯಾಗ್ತವೆ ಮತ್ತು ಪ್ರಯತ್ನಗಳಲ್ಲಿ ಯಶಸ್ಸು ದೊರೆಯುತ್ತದೆ ಅಂತ ಹೇಳಲಾಗ್ತದೆ ಬಂಧುಗಳೇ. ಜೊತೆಗೆ ಕೂಷ್ಮಾಂಡ ದೇವಿ ಮಂತ್ರವನ್ನ ಜಪಿಸುವುದರಿಂದ ಸುಧಾರಿತ ಆರೋಗ್ಯ ಮತ್ತು ಆಂತರಿಕ ಶಾಂತಿಯನ್ನ ಪಡೆಯಬಹುದು ಬಂಧುಗಳೇ. ಬಂಧುಗಳೇ, ತಾಯಿ ಕೂಷ್ಮಾಂಡ ದೇವಿಯು ನಿಮ್ಮೆಲ್ಲ ಮನೋಕಾಮನೆಗಳನ್ನ ನೆರವೇರಿಸಲಿ ಅಂತ ಜಗನ್ಮಾತೆಯಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತೇನೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಲೋಕಾಂ ಸುಖಿನೋ ಭವಂತು.